ಹೆಲೋ ಎವ್ರಿವನ್, ನಾಳೆ ರಥ ಸಪ್ತಮಿ ಅಂದರೆ ಬೆಳಗ್ಗೆ 7:56ರಿಂದ ಮರುದಿನ 5:29 ತನಕ ಇರುತ್ತೆ. ರಥ ಸಪ್ತಮಿ ಎಂದರೆ ಸೂರ್ಯನು ರಥಯಾತ್ರೆ ಆರಂಭವಾಗುತ್ತದೆ. ಅಂದರೆ ಮಾಘ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವ ಸಪ್ತಮಿ ದಿನನ ರಥಸಪ್ತಮಿ ಎಂದು ಕರೀತಾರೆ. ಈ ದಿನ ಸೂರ್ಯದೇವನಿಗೆ ಪ್ರತ್ಯೇಕ ಪೂಜೆ ಮಾಡುತ್ತಾರೆ. ಈ ದಿನದಂದು ಎಕ್ಕದ ಎಲೆಯನ್ನು ತಲೆ ಮೇಲೆ ಇಟ್ಟು ಸ್ನಾನ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಅಂದರೆ ಸೂರ್ಯ ಹುಟ್ಟಕ್ಕೂ ಮುಂಚೆ 3, 5 ಅಥವಾ 7 ಎಲೆಗಳನ್ನು ತಲೆ ಮತ್ತು ಭುಜ ಮತ್ತು ಕಾಲ ಮೇಲೆ ಇಟ್ಕೊಂಡು ಸೂರ್ಯದೇವನಿಗೆ 3 ಸಲ ಇಳೆ ತೆಗೆದು ಸ್ನಾನ ಮಾಡಿದ್ರೆ ತುಂಬಾ ಒಳ್ಳೆಯದು. ಸೂರ್ಯದೇವನು 7 ಕುದುರೆಗಳ ರಥವನ್ನು ಏರಿ ದಕ್ಷಿಣಾಯನವನ್ನು ಮುಗಿಸಿ ನಂತರ ಪೂರ್ವಕ್ಕೆ ಪ್ರಯಾಣಿಸುತ್ತಾನೆ. ಸೂರ್ಯನ 7 ಕುದುರೆಗಳು 7 ವಾರಗಳನ್ನು ಸೂಚಿಸುತ್ತೆ. ಅಂದರೆ ಈ ಸಮಯದಲ್ಲಿ ಮೇಷರಾಶಿಯಿಂದ ಮೀನ ರಾಶಿವರೆಗೂ 12 ರಾಶಿಗಳನ್ನು ಪ್ರವೇಶಿಸುತ್ತಾನೆ. ಸೂರ್ಯನ ರಥದಲ್ಲಿ 7 ಕುದುರೆಗಳು ಮತ್ತು ಒಂದೇ ಚಕ್ರ ಇರುತ್ತೆ. 7 ಕುದುರೆಗಳು 7 ವಾರ ಸೂಚಿಸಿದ್ರೆ ಚಕ್ರದಲ್ಲಿ 12 ರೆಕ್ಕೆಗಳಿರುತ್ತೆ. 12 ರೆಕ್ಕೆಗಳು ಕೂಡ 12 ತಿಂಗಳುಗಳನ್ನು ಸೂಚಿಸುತ್ತೆ. ಸಾಧ್ಯವಾದರೆ ಈ ದಿನ ಗೋಧಿಯನ್ನು ದಾನ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. Thank you for watching.